Hi, hello friends, welcome back to my YouTube channel. ಯಾರ್ಯಾರು KPTSನೆಲ್ಲ ಅಪ್ಲಿಕೇಶನ್ ಎಲ್ಲ ಹಾಕಿದ್ರಲ್ಲ, ಅವರಿಗೆಲ್ಲ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಎಂಬ ಎರಡು ಹುದ್ದೆಗಳನ್ನು ಕರೆಯಲಾಗಿತ್ತು. ಈ ಎರಡು ಹುದ್ದೆಗೆ ಕಟ್ ಆಫ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಯಾವ ಯಾವ ಹುದ್ದೆಗೆ ಎಷ್ಟು ಕಟ್ ಆಫ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ಮತ್ತು ಯಾವ ಕಾಸ್ಟಿಗೆ ಎಷ್ಟು ಹುದ್ದೆಗಳು ಮತ್ತು ಯಾವ ಕಾಸ್ಟಿಗೆ ಎಷ್ಟು ಕಟ್ ಆಫ್ ಲಿಸ್ಟ್ ನಿಂತಿದೆ, ಯಾವ ಕಾಸ್ಟಿಗೆ ಹೆಚ್ಚಿದೆ ಮತ್ತು ಯಾವ ಕಾಸ್ಟಿಗೆ ಕಡಿಮೆ ಇದೆ ಮತ್ತು ಫಿಸಿಕಲ್ ಟೆಸ್ಟ್ ಯಾವಾಗ, ಇದೆಲ್ಲವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಇವಾಗ ನೀವೇನು ನೋಡ್ತಿದ್ದೀರಲ್ಲ, ಇದು KPTSಲ ಅಫಿಷಿಯಲ್ ವೆಬ್ಸೈಟ್ ಅಂತಲೇ ಹೇಳ್ಬೋದು. ಈ ವೆಬ್ಸೈಟನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಹೋಗಿ ಕ್ಲಿಕ್ ಮಾಡ್ಕೊಳ್ಳಿ. ಡೈರೆಕ್ಟ್ ವೆಬ್ಸೈಟ್ ಈ ರೀತಿ ಬರ್ತೈತಿ. ಇವಾಗ ನಾನು ತೋರಿಸ್ತೀನಿ ಒಂದೊಂದಾಗಿ. ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಎಂಬ ಎರಡು ಹುದ್ದೆಗಳನ್ನು ಕರೆಯಲಾಗಿತ್ತು. ಆದರೆ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ನಲ್ಲಿ ಎರಡು ವಿಭಾಗಗಳು, ಒಂದು ನಾನ್ ಕರ್ನಾಟಕ ಒಂದು ನಾನ್ ಕಲ್ಯಾಣ ಕರ್ನಾಟಕ ಮತ್ತು ಇನ್ನು ಕಲ್ಯಾಣ ಕರ್ನಾಟಕ. ಇವಾಗ ನಾವು ನಾನ್ ಕಲ್ಯಾಣ ಕರ್ನಾಟಕದ PDFನ ಓಪನ್ ಮಾಡ್ಕೊಂಡು ಎಷ್ಟು ಕಟಾಫ್ ನಿಂತಿದೆ ಅನ್ನೋದು ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಕೋತಿರ್ಬೋದು, ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಇಲ್ಲೆಲ್ಲ ತೋರಿಸ್ತಾ ಇದೆ junior power man, junior power man, ಅದು ಯಾವುದು ನಾನ್ ಕಲ್ಯಾಣ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ, ಇದೆಲ್ಲ ಇದೆ, ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಇವಾಗ ನಾವು Kalyana Karnataka junior power man non Kalyana Karnataka ಬಗ್ಗೆ ತಿಳ್ಕೊಳ್ಳೋಣ. ಈಗ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇವಾಗ ಒಂದು ಪೇಜ್ ಅಂದರೆ ನಿಮ್ಮದು PDF open ಆಗ್ತೈತಿ. ಅದು ಆ PDFನ ಓಪನ್ ಮಾಡ್ಕೊಳ್ಳಿ. ಯಾವ್ಯಾವ ಕಾಸ್ಟಿಗೆ ಎಷ್ಟೆಷ್ಟು ಹುದ್ದೆಗಳು ನಿಂತೈತೆ ಅನ್ನೋದು ಎಲ್ಲ ಡಿಕ್ಲೇರ್ ಗೊತ್ತಾಗ್ತೈತಿ. ಇವಾಗ ನೋಡ್ಬೋದು ನೀವು, ಇದೆಲ್ಲ ತೋರಿಸ್ತಾ ಇದೆ. ಇವಾಗ ಜೂನಿಯರ್ ಪವರ್ ಮ್ಯಾನ್ದಲ್ಲಿ ಅದು 1:5 ರೇಷಿಯೋದಲ್ಲಿದೆ. ಇವಾಗ ನೋಡ್ಕೊಬೋದು ನೀವು, 2Aಗೆ ಅದು PHಗೆ ಒಂದು ಪೋಸ್ಟ್ ಮಾತ್ರ ಖಾಲಿ ಇದೆ. ಆದರೆ ಟೋಟಲ್ ಆಗಿ 5 ಮಂದಿಯ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಅದರಲ್ಲಿ ಒಂದು ಪೋಸ್ಟಿಗೆ ಮಾತ್ರ ಒಂದು ಪೋಸ್ಟು, ಆದರೆ 5 ಮಂದಿಯ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಅದು ಕಟ್ ಆಫ್ ಲಿಸ್ಟ್ ಎಷ್ಟು ಇದೆ ನಿಂತಿದೆಯಪ್ಪ ಅಂತ 82.72% ನಿಂತಿದೆ. ಅದೇ ರೀತಿ ಅವ್ರ ಡೇಟ್ ಆಫ್ ಬರ್ತ್ ಎಷ್ಟಾಗಿರ್ಬೋದಪ್ಪ ಅಂದರೆ, ನೆಕ್ಸ್ಟ್ ಅದೇ ರೀತಿಯಾಗಿ ನೋಡ್ಕೊಬೋದು ನೀವು, 2Aದಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಒಂದು ಪೋಸ್ಟ್ ಇದೆ. ಅದು 1:5 ರೇಷಿಯೋದಲ್ಲಿದೆ. ಅದು 47%ಗೆ ನಿಂತಿದೆ. ಅದೇ ರೀತಿಯಾಗಿ 2Aದಲ್ಲಿ ರೂರಲ್ದಲ್ಲಿ 3 ಪೋಸ್ಟ್ ಅದಾವೆ, ಅದು 94% ಕಟ್ ಆಫ್ ನಿಂತಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬಂದುಬಿಟ್ಟು 2A ಜನರಲ್ದಲ್ಲಿ 8 ಪೋಸ್ಟ್ ಇದೆ. 8 ಪೋಸ್ಟ್ನಲ್ಲಿ 93 ಕಟ್ ಆಫ್ ಪರ್ಸೆಂಟೇಜ್ ಅಲ್ಲಿಗೆ ನಿಂತಿದೆ. ಅಥವಾ ಅದೇ ರೀತಿಯಾಗಿ Next 2B, ಇದೇ ರೀತಿಯಾಗಿ ನಾ ಇನ್ನೇಗ ಏನು ಹೇಳಿದ್ನಲ್ಲ, ಅದೇ ರೀತಿಯಾಗಿ ಎಲ್ಲವೂ 2A, 2B, third B, third A, category 1, SC, ST, GM ಇವೆಲ್ಲವೂ ಹುದ್ದೆಗಳಿಗೂ ಎಷ್ಟೆಷ್ಟು ಹುದ್ದೆಗಳದಾವು ಮತ್ತು ಎಷ್ಟು ಕಟ್ ಆಫ್ ನಿಂತಿದೆ, ಎಲ್ಲ ರೀತಿ ಸಂಪೂರ್ಣವಾಗಿ ಈ PDFದಲ್ಲಿ ಕೊಟ್ಟಿರ್ತಾರೆ. ಈ PDFದು ಬೇಕಪ್ಪ ಅಂತಂದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಲ್ಲ, ಅದ್ರ ಅಲ್ಲಿ ಹೋಗಿ ಈ PDF ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಅದೇ ರೀತಿಯಾಗಿ ನೀವು ಇಲ್ಲೆಲ್ಲ ಕೆಳಗಡೆ ನೋಡ್ಬೋದು ನೀವು, ಜೂನಿಯರ್ ಪವರ್ ಮ್ಯಾನ್ಗೆ ಎಷ್ಟು ಪರ್ಸೆಂಟೇಜ್ ನಿಂತಿದೆ. ಅದು GM ರೂರಲ್ದಲ್ಲಿ ಅವನ ಹೆಸರು ಏನಪ್ಪ ಅಂತಂದ್ರೆ ಶರತ್. ಈ ಅಭ್ಯರ್ಥಿಯ GM ರೂರಲ್ದಲ್ಲಿ 99% cut off ನಿಂತಿದೆ. ಒಟ್ಟು ಟೋಟಲ್ ಆಗಿ 405 ಅಭ್ಯರ್ಥಿಗಳ ಕಟ್ ಆಫ್ ಲಿಸ್ಟ್ ಏನೈತಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಇದೆಲ್ಲ ನೋಡ್ಕೋಬೋದು ನೀವು. ಇಷ್ಟೆಲ್ಲ 415 ಅಭ್ಯರ್ಥಿಗಳ ಕಟ್ ಆಫ್ ಲಿಸ್ಟ್ಗಳು ಎಲ್ಲ ವಿವರಗಳು ಐತಿ. ಇಲ್ಲಿ ಎಲ್ಲ ರೀತಿಯಿಂದ ಟೆಸ್ಟ್ ಚೆಕ್ ಮಾಡ್ಕೋಬೋದು ನೀವು, ಎಲ್ಲ ರೀತಿಯಿಂದನೂ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ನೀವು. ಇವಾಗ SC ex service ಮ್ಯಾನ್ಗೆ 42 cut off ನಿಂತಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡೋದಾದ್ರೆ SC ರೂರಲ್ದವರಿಗೆ 4 ಪೋಸ್ಟಿಗೆ 94 ಕಟ್ ಆಫ್ ಪರ್ಸೆಂಟೇಜ್ ನಿಂತಿದೆ. ಅದೇ ರೀತಿ SC ಜನರಲ್ದವರಿಗೆ 93%, ಹಾಗೆ ST PHದವರಿಗೆ 64, ST ರೂರಲ್ದವರಿಗೆ 94 ಮತ್ತು ST ಜನರದವರಿಗೆ ಅಂದರೆ ಜನರಲ್ದವರಿಗೆ 93%. ಇಷ್ಟು ಈ ರೀತಿಯಾಗಿ ಕಟ್ ಆಫ್ ನಿಂತಿದೆ. ಅದೇ ರೀತಿಯಾಗಿ ನೀವು ಆಗಲೇ 2A GM, 2A PH, 2A KMC ಅಂದರೆ ಏನು ಅಂತ ಹೇಳ್ತಿದ್ರಲ್ಲ, ಇಲ್ಲಿ ನೋಡ್ಬೋದು ನೀವು. ಈ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. GM ಅಪ್ಪ ಅಂತಂದರೆ ಜನರಲ್ ಮೆರಿಟ್ ಅಂತ ಅರ್ಥ. PH ಅಂತ ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್. ಇದೆಲ್ಲ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ನೀವು ಒನ್ ಬೈ ಒನ್ ಚೆಕ್ ಮಾಡ್ಕೋತಾ ಹೋಗಿ. ಅದೇ ರೀತಿಯಾಗಿ ಜೂನಿಯರ್ ಸ್ಟೇಷನ್ ಅಟೆಂಡರ್ನ ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಕಟಪ್ ನಿಂತಿದೆ ಅಂತ ತಿಳ್ಕೊಳ್ಳೋಣ. ಈಗ ಇನ್ನೀಗ ಜೂನಿಯರ್ ಪವರ್ ಮ್ಯಾನ್ದು ಎಷ್ಟು ಕಟಪ್ ನಿಂತಿದೆ ಎಲ್ಲ ತಿಳ್ಕೊಂಡಾಯ್ತು. ಇವಾಗ ಜೂನಿಯರ್ ಸ್ಟೇಷನ್ ಅಟೆಂಡರ್ನ ಎಷ್ಟು ಕಟ್ ಆಫ್ ನಿಂತಿದೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಅಂತ. ಇವಾಗ ನೋಡ್ಬೋದು, ಜೂನಿಯರ್ ಸ್ಟೇಷನ್ ಅಟೆಂಡರ್ cut off ಲಿಸ್ಟ್ನ PDF open ಆಯ್ತು. ಇವಾಗ ಇಲ್ಲೆಲ್ಲ ತೋರಿಸ್ತಾ ಇದೆ, ನೋಡ್ಕೋಬೋದು. 1:5 ರೇಷೋದಲ್ಲಿದೆ. ಇವಾಗ ಒನ್ ಬೈ ಒನ್ ಚೆಕ್ ಮಾಡ್ಕೋತಾ ಹೋಗೋಣ. ಇವಾಗ ನೀವು ನೋಡ್ಬೋದು, ಇಲ್ಲಿ ಆದರೂ ತೋರಿಸ್ತಾ ಇದೆ. 2A GT 1 ಪೋಸ್ಟ್ದಲ್ಲಿ 96% cut off ನಿಂತಿದೆ. ಅದೇ ರೀತಿಯಾಗಿ ಈ ಎಲ್ಲ ಕಾಸ್ಟಿಗೂ ಎಷ್ಟೆಷ್ಟು ಕಟ್ ಆಫ್ ಲಿಸ್ಟ್ ನಿಂತಿದೆ ಅನ್ನೋದೆಲ್ಲ ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಸಂಪೂರ್ಣವಾಗಿ ನೋಡ್ಕೋಬೋದು.
2A, 2B, third A, third B, general ಎಲ್ಲದವರಿಗೂ ಎಷ್ಟು ಕಟ್ ಆಫ್ ನಿಂತಿದೆ, ಯಾವ ಕಾಸ್ಟಿಗೆ ಎಷ್ಟು ಪೋಸ್ಟು, ಎಲ್ಲ ರೀತಿಯಿಂದಾಗಿ ನೋಡ್ಕೋಬೋದು ನೀವು. ಎಲ್ಲ PDFನ್ನು ಒನ್ ಬೈ ಒನ್ ಡೌನ್ಲೋಡ್ ಮಾಡ್ಕೊತ ಎಲ್ಲವೂ ಸಂಪೂರ್ಣವಾಗಿ ನೋಡ್ಕೋತಾ ಹೋಗಿ. ಎಲ್ಲವೂ ವಿವರಗಳು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಈಗ ಈಗಾಗಲೇ ಜೂನಿಯರ್ ಪವರ್ ಮ್ಯಾನ್ ಬಗ್ಗೆ ಎಷ್ಟು ಕಟ್ ಆಫ್ ನಿಂತಿದೆ ಎಲ್ಲ ತಿಳ್ಕೊಂಡಾಯಿತು. ಅದೇ ರೀತಿಯಾಗಿ ಇಲ್ಲೆಲ್ಲ ನೋಡ್ಕೋಬೋದು, Junior power man Kalyana Karnataka, junior station attender Kalyana Karnataka, junior station attender non Kalyana Karnataka, ಇದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ PDFಗಳನ್ನು ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ನೋಡ್ಕೊಳ್ರಿ. ಯಾರಿಗಾದರೂ ನಿಮ್ಗೆ ಇವೆಲ್ಲ PDFಗಳು ಬೇಕಾಗಿತ್ತಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ದಲ್ಲಿ ನಿಮ್ಮ ನಂಬರ್ ಹಾಕಿ PDF ಅಂತೇಳಿ ಟೈಪ್ ಮಾಡಿ ಸೆಂಡ್ ಮಾಡಿದರೆ ಸಾಕು. ನಾನು ನಿಮಗೆ PDFನ್ನು ನಿಮ್ದು ಯಾವ ನಂಬರ್ ಕಳಿಸಿರ್ತಿರಲ್ಲ ಆ ನಂಬರ್ಗೆ ವಾಟ್ಸಪ್ ಮಾಡ್ತೀನಿ. ಅದೇ ರೀತಿಯಾಗಿ ಈಗೆಲ್ಲ ತಿಳಿಸಿಕೊಟ್ಟ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ತಿಳಿದಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇತ್ತಪ್ಪ ಅಂತಂದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ಅದಕ್ಕೆಲ್ಲದಕ್ಕೂ ಆನ್ಸರ್ ಮಾಡ್ತೀನಿ.